ಹಾಯ್, ನಾನ್ ನಿಮ್ಮ ವಿರಾಟ್. ಈಗ ನಿಮ್ಮೆಲ್ರಿಗೂ ಒಂದು ಸರ್ಪ್ರೈಸ್ ಕಾದಿದೆ. ಆಕ್ಚುಲಿ ನನ್ಗೂ ಸರ್ಪ್ರೈಸ್ ಇದು. ಯಾಕಂತಂದ್ರೆ karnataka ದಲ್ಲಿರೋ ಎಲ್ಲಾರ್ ಮನೆ ಮಾತಾಗಿರೋ ಒಬ್ರು ಸ್ಪೆಷಲ್ ವ್ಯಕ್ತಿ ನಮ್ ಜೊತೆ ಇದ್ದಾರೆ. ಅವರು ಆಕ್ಟರ್ ಕೂಡ ಹೌದು ಹಾಗೂ ಡೈರೆಕ್ಟರ್ ಕೂಡ ಹೌದು. ಅಂಡ್ ಇವತ್ತಿಗೆ ಚಿಕ್ಕವರಿಂದ ದೊಡ್ಡವರಿಗೂ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿರೋ ನಮ್ಮೆಲ್ಲರ ಪ್ರೀತಿಯ ಇಂದಿನ ಭೀಮಾ ದುನಿಯಾ ವಿಜಯ್ ಸರ್ ನನ್ ಜೊತೆ ಇದ್ದಾರೆ. Thank you so much sir, ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ.
Thank you, thank you very much. Jayanna films ಕಡೆಯಿಂದ ದಿನಕರ್ ತೂಗುದೀಪ್ ಅವರ ನಿರ್ದೇಶನದ ರಾಯಲ್ ಚಿತ್ರದಲ್ಲಿ ನಟಿಸುತ್ತಿರುವ ವಿರಾಟ್ ಇವತ್ತು ನಮ್ಮನೆಯಲ್ಲಿ ಭೀಮಾ ಸಿನಿಮಾದ ಪ್ರಮೋಷನ್ ಮಾಡೋದಕ್ಕೆ ನಾನು ಕೂಡ ಬರ್ತೀನಿ ಸರ್ ಅಂತ ನನಗೆ ಸಹಾಯ ಮಾಡಕ್ ಬಂದಿರುವಂಥ ದಿನಕರ್ ತೂಗುದೀಪ್ ಅವರಾಗ್ಬೋದು, ಜಯಣ್ಣ ಫಿಲಮ್ಸ್ ಆಗ್ಬೋದು, ಮತ್ತೆ ನೀನು ಕೂಡ ಆಗ್ಬೋದು, ವಿರಾಟ್ ಆಗ್ಬೋದು. ಈ ಒಂದು ಒಳ್ಳೆ ಬೆಳವಣಿಗೆ ಇದೆಯಲ್ಲ, ಇದಾದಾಗಲೇ ನಾವೆಲ್ಲ ಚೆನ್ನಾಗಿರೋದು. ಅಂದ್ರೆ ಲೈಕ್ ನನ್ನ ಸಿನಿಮಾನ ನೀವು ಬಂದು ಪ್ರಮೋಟ್ ಮಾಡೋದು, ನಿಮ್ಮ ಸಿನಿಮಾನ ನಾನು ಬಂದು ಪ್ರಮೋಟ್ ಮಾಡೋದು, ಇದಾದಾಗ ಒಂದು ಹೆಲ್ತಿ ಹೆಲ್ತಿ ಮೈಂಡ್ ಅನ್ಸುತ್ತೆ. ನಾನು ಯಾವಾಗಲೂ ದಿನಕರ್ ಅವರಲ್ಲಿ ಆ ಶ ಆ ಒಂದು ಆ ಒಂದು ಆ ಒಂದು ಇನ್ನೋಸೆನ್ಸು ಮತ್ತೆ ಅವರಲ್ಲಿರೋ ಒಂದು ಒಳ್ಳೆತನ ಯಾವಾಗಲೂ ಗಮನಿಸ್ತೀನಿ. ನಾವು ತುಂಬ ಸರಿ ಸೇರಲ್ಲ, ಸೇರಿದಾಗೆಲ್ಲ ಒಬ್ರಿಗೊಬ್ರಿಗೆ ಅಂಟ್ಕೊಂಡಿರ್ತೀವಿ. ಅಂದರೆ ನಾನು ಏನು ಆತನಿಂದ ಬಯಸಿರಲ್ಲ, ಅವರು ನನ್ನ ಹತ್ರ ಏನು ಬಯಸೋದಿಲ್ಲ. ಆ ಬಯಸದೇ ಇದ್ದಾಗಲೇ ಅದು ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ. ಒನ್ ಆಫ್ the royal ಅಂತಲೇ ಹೇಳ್ಬೋದು. One of the royal, one of the one of the loyal and one of the purest heart, wonderful soul ಅಂತ ಹೇಳ್ಬೋದು.
Pure soul. Lawyer.
ಆ ಥರದ್ದು ಒಬ್ಬ ಮನುಷ್ಯ ನನಗೆ ದಿನಕರ್ ತೂಗುದೀಪ್ ಅವರು. ಮೊನ್ನೆನೂ ಅದೇ ಅಂದೆ, ಸರ್ ನೀವು ಬರಬೇಕು, ನೀವು ಬನ್ನಿ, ಯಾಕೆ ಇದು ತುಂಬ ಒಳ್ಳೆ ಬೆಳವಣಿಗೆ. ನಮ್ಮ cinema ರಿಲೀಸ್ ಆಗೋವಾಗ ತಾವು ಮಾತಾಡೋದು, ತಾವು ಮಾತಾಡುವಾಗ ನಾನು ನಿಮ್ಮ cinema ಬಗ್ಗೆ ಮಾತಾಡೋದು. ಇಲ್ಲಿ ಅಗೇನ್ ಎವ್ರಿಥಿಂಗ್ is ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಿರೋ ಒಂದು ಲಕ್ಷಣ ನನಗೆ ಕಾಣಿಸ್ತಾ ಇದೆ ಭೀಮಾ ಸಿನಿಮಾಯಿಂದ. ಮೊನ್ನೆ ನಾನು ಗಣೇಶ್ ಮಾತಾಡಿದ್ವಿ ಹಿಂಗೆ, ಅಗೇನ್ ರಾಯಲ್ ಅಂತ ಬಂದಿದೆ. ಎಸ್, ಈ ಬೆಳವಣಿಗೆನೆ ನಮ್ಮ kannada ಇಂಡಸ್ಟ್ರಿ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗೋದು. ನಾನು ಕೇಳ್ಪಟ್ಟಂಗೆ ರಾಯಲ್ cinema ತುಂಬ ಚೆನ್ನಾಗಿ ಬಂದಿದೆ. ನನ್ಗೆ ಅದೇ ಈಗ ಡೈರೆಕ್ಟರ್ ಅಂತ ಇದ್ರು, ಕ್ಯಾಲ್ಕುಲೇಷನ್ಸ್ ನೋಡಿ ಎಷ್ಟು ಮುದ್ದಾಗಿದೆ. ಚರಣ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು, ಇಲ್ಲೂ ನಮಗೆ ಮ್ಯೂಸಿಕ್ ಡೈರೆಕ್ಟ್ರು, ಸಂಜನಾ ಅಲ್ಲೂ ಹೀರೋಯಿನ್ನು, ಇಲ್ಲೂ ಕೂಡ ನಮ್ಗೆ ಹೀರೋಯಿನ್ನು. ಮತ್ತೆ ಆ ನೀವು ಮಾತ್ರ ಕರಿಯ ಸರ್, ಮಾತ್ರ ಹೀರೋ ಮಾತ್ರ ಬೆಳ್ಳಗಿದ್ದಾರೆ ಸರ್, ಹಾ ಅಲ್ಲ ಹಂಗೆ ಬೆಳ್ಳಗಿದ್ದಾರೆ ಸರ್.
ಇಲ್ಲ ಸರ್, ಆಕ್ಚುಲಿ ನಾನು ನಿಮ್ಮನ್ನ
ಅವಾಗ ನಾನು ಹೇಳಿದೆ, ಓ ಅದಕ್ಕೆ ನೀವು ರಾಯಲ್ ಅಂತ ಇಟ್ಟಿದ್ದೀರಾ, ನಾನಾದ್ರೆ ನೀವು ಲಾಯಲ್ ಅಂತ ಇಡ್ತಾ ಇದ್ರಿ.
ಏ ಇಲ್ಲ ಸರ್,
ನಾನು ಅವತ್ತೇ ಹೇಳಿದ್ದೀನಿ ಕಪ್ಪಗಿರೋರೆಲ್ಲ ಕಳ್ಳರಲ್ಲ ಅಂತ ಹೇಳಿದ್ರೆ ನಿಮ್ ಡೈರೆಕ್ಟರ್ ಕೇಳಲಿಲ್ಲ.
ಕಪ್ಪು ಕಸ್ತೂರಿ ಸರ್. ಇವತ್ತು ಆಕ್ಚುಲಿ ನೀವು ನಮ್ ನಮ್ ನಮ್ಮನ್ನ ನಿಮ್ ಮೂವಿ ಪ್ರಮೋಟ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಇಟ್ ನಮ್ ಬಿಗ್ ಥಿಂಗ್ ಸರ್ ಅದು. Because ಒಬ್ಬ ಜೂನಿಯರ್ ಆಗಿ ನಿಮ್ಮನ್ನ ನೋಡ್ತಾ ಲೈಕ್ ನಾವ್ ಇಂಡಸ್ಟ್ರಿಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡ್ ಬಂದಿದೀವಿ.
ಇಲ್ಲಮ್ಮ, ಇಲ್ಲ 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 ಇಲ್ಲ
ನೀವು ನಡೆದಿರೋ ಹಾದಿಲಿ ನಿಮ್ ಎಕ್ಸ್ಪೀರಿಯನ್ಸ್ ಗಳ ಮೂಲಕ ನಿಮ್ ಸಿನಿಮಾಗಳು ನೋಡ್ಕೊಂಡ್ ಬೆಳೆದಿದೀವಿ. ನೀವು ಆಕ್ಟರ್ ಇಂದ ಡೈರೆಕ್ಟರ್ ಆಗಿದ್ದು ಲೈಕ್ ಒಂದ್ ಬಿಗ್ ಜಂಪ್ ಸರ್. ಅಂದ್ರೆ ಸಲಗ ಬಂದಿದ್ದು ಅಂಡ್ ಕೋಇನ್ಸಿಡೆಂಟ್ಲಿ ಸಲಗ ಆಲ್ಸೋ ಕೋವಿಡ್ ಆದ್ಮೇಲೆ first cinema blockbuster hit. ಇವಾಗ ಸೇಮ್ ಸಿನಾರಿಯೋ ಮತ್ತೆ ಬಂದಿದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಭೀಮಾ ಅದಕ್ಕಿಂತ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ ಸರ್. ಸೈಕ್ ಸಾಂಗ್ ಆಗಿರ್ಬೋದು ಅಂಡ್ ಕೌನ್ ರೇ ಸಾಂಗ್ ಆಗಿರ್ಬೋದು, ತುಂಬಾ ಹಿಟ್ ಆಗಿದೆ ಸರ್.
Thank you ಮಾ.
ಸೊ
ನನಗೆ ಇದು see this is what again very big responsibility ಇದು. ನಾನು ಇದೇ ಜಯಣ್ಣಂಗೆ ಅಂದೆ, ಇದೇ ಮಾತಂದ್ರು, ರೀ ಜಯಣ್ಣ ಬಿಡ್ರಿ, ನಂದೇನೋ ಹೊಟ್ಟೆ ಪಾಡಿಗೆ ನಾನು cinema ಮಾಡ್ಕೊಂತೀನಿ, ಅದನ್ನ ಯಾಕ್ರಿ ತಂದೆಲ್ಲ ನನ್ನ ತಲೆ ಮೇಲೆ ಹಾಕ್ತಾ ಇದ್ದೀರಾ? ಕೋವಿಡ್ ಆದಾಗ್ಲೂ ಹಿಂಗೆ ಆಯ್ತು, ಯಾರು ಈ ತಡ್ಕೊಳೋ ಶಕ್ತಿ ಇಲ್ಲ.
ನೀವು ತಡ್ಕೊಳ್ಳೋ ಶಕ್ತಿ ಇದೆ ಸರ್ ಅದಕ್ಕೆ.
ನಾನು ನಂದೇನೋ ಹೊಟ್ಟೆ ಪಾಡು ಏನೋ ಕೆಲಸ ಮಾಡ್ಕೋತೀನಿ ಹೋಗ್ತೀನಿ. ಈಗ ನೋಡಿ ಈಗ ಇದು ತಂದ್ಬಿಟ್ರು ಎಲ್ಲ ನಿನ್ ನೀನು ನೀನ್ ಬಾ ಅಪ್ಪಾಜಿ ನಾವೆಲ್ಲ ಬರ್ತೀವಿ ಅಂತ ಅವರು. ಸಿ ನಾವೆಲ್ಲ ಒಂದೇ ರಂಗನ ನಂಬ್ಕೊಂಡು ಅನ್ನ ತಿಂತಿರೋರು. ಯಾವ cinema ನನ್ನ ಸಿನಿಮಾನೇ ಅಂತಲ್ಲಪ್ಪ, ನಿನ್ನ cinema ಆದ್ರೂ ಸರಿ, ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಎಲ್ರಿಗೂ ಓಪನ್ ಆಗ್ತಿದ್ರೆ ಎಲ್ಲ ಕಲಾವಿದರಿಗೂ ಚೆನ್ನಾಗಿರುತ್ತೆ.
ನೀವು ಇಂಡಸ್ಟ್ರಿಗೆ ಬಂದಾಗ ನಿಮ್ಗೆ ಮರೆಯಕ್ಕಾಗ್ದಿರೋ ಒಂದು ಅವಮಾನ ಅಂಡ್ ಅಲ್ಲಿ ಇಲ್ಲಿ ನೆನಪಲ್ಲಿ ಇಟ್ಕೊಂಡಿರೋ ಒಂದು ಅನುಮಾನ ಎಲ್ರು ನಿಮ್ಮಲ್ಲಿ ಪಟ್ಟಿರೋದು ಅಂಡ್ ನಿಮ್ ಜೊತೆಲೆ ನಡ್ಕೊಂಡ್ ಬಂದಿರೋ ಒಂದು ರಾಯಲ್ ಸನ್ಮಾನ, ಈ ಮೂರ್ ಇನ್ಸಿಡೆಂಟ್ ಹೇಳಿ ಸರ್.
ಅದು ಪ್ರತಿದಿನ ನಮ್ಗೆ ನಡೀತಾನೆ ಇರುತ್ತೆ, ಪ್ರತಿ ಕ್ಷಣ ಪ್ರತಿದಿನ.
ಎವ್ರಿ ಟೈಮ್ ಮರೆಯಕ್ಕಾಗ್ದಿರೋದು ಸರ್. ಅಂದ್ರೆ
ಹಂಗ ಇಲ್ಲ, ಅದೆಲ್ಲ ಪ ಹಳೇದಾಗ್ಬಿಟ್ಟಿರುತ್ತೆ. ಸುಮಾರು ಇದು ಸುಮಾರು interview ಗಳಲ್ಲಿ ಹೇಳಿದ್ದೀನಿ. ಸಿ ನಮ್ಮನ್ನ ತುಂಬಾ ಕಾಡೋದೇ ಆ ನಾ ಅನ್ನೋ ಪದ, ಅವಮಾನ, ಅನುಮಾನ, ಸನ್ಮಾನ. ಅದು ನಾ ಟು the cube, ಅದು ನಾ ಟು the power three, ಅದು ಎವ್ರಿ ಡೇ ಆಗ್ತಾ ಇರುತ್ತೆ. ನಾನು ಇಲ್ಲೆಲ್ಲ ಮಾತಾಡ್ತೀನಿ, ಇನ್ಯಾರೋ ಪಾಪ ನೋಡಿ ಡ್ಯಾಶ್ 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 ಅಂತ ಬರ್ದಿರ್ತಾರೆ, ಅದು ಅವಮಾನನೇ. ಇನ್ಯಾರೋ ಒಬ್ರು ಅಲ್ಲಿ ಹೊಗಳ್ತಾರೆ, ಅದು ಸನ್ಮಾನನೇ. ಇನ್ಯಾರೋ ಒಬ್ರು ಹಿಂಗಿರ್ಬೋದಲ್ವಾ ಅಂತಾರೆ, ಅದು ಅನುಮಾನನೇ.
ಅದ್ ನಿಮ್ಗೆ ಎಫೆಕ್ಟ್ ಆಗುತ್ತಾ ಸರ್?
ನಾನು ಇಲ್ಲಮ್ಮ,
ಆಗಲ್ಲ
ಯಾಕಂದ್ರೆ ನಮ್ಗೆ ಹುಟ್ಟಿಸಿದ್ದು ಮನುಷ್ಯರು ಅಲ್ವಾ. ಸೊ ಹಂಗಾಗಿ ಮನುಷ್ಯರ ಥರ ಇರೋದು ಹೇಳ್ಕೊಟ್ಟಿದ್ದಾರೆ ಅಷ್ಟೇ.
ಸರ್. ಇವಾಗ ಯಂಗ್ಸ್ಟರ್ಸ್ ಆಗಿ ಲೈಕ್ ನಾವೆಲ್ಲರೂ ಬೀಯಿಂಗ್ ಅ ಸೀನಿಯರ್, ನೀವ್ ಈ ತರ ರಿಸೀವ್ ಮಾಡ್ಕೋತಾ ಇರತ್ತ, ನಾವ್ ಹೆಂಗ್ ಸರ್ ಇದನ್ನ ಈಸಿಯಾಗಿ ರಿಸೀವ್ ಮಾಡೋದು?
ಅಮ್ಮ ಜಸ್ಟ್ ಬಿ ಸೀರಿಯಸ್. ನಿಮ್ಮ ಕೆಲಸ ಒಂದು ಬಿಟ್ರೆ, ನಿಮ್ಮ ಫೋಕಸ್ ಒಂದಿದ್ರೆ, ನೀವು ಅನ್ಕೊಂಡಿರೋ ಗುರಿ ಮೇಲೆ ಮಾತ್ರ ಗಮನ ಇದ್ರೆ ಮಿಕ್ಕಿದ ಯಾವುದನ್ನು ಯೋಚನೆ ಮಾಡಬೇಡಿ.
ಭೀಮನ್ ವೆಪನ್ ಬಂದು ಗದೆ.
ಹ್ಮ್
ಈ ಭೀಮನ್ ವೆಪನ್ ಏನ್ ಸರ್?
ಎದೆ
ಅಂಡ್ ಸರ್ ಇದೇ ಈ ತರ ಬಾಡಿ ಮೇಂಟೈನ್ ಮಾಡೋದಕ್ಕೆ ಟಿಪ್ಸ್ ಸರ್ ನಿಮ್ ಕಡೆ ಏನಾದ್ರು ಒಂದು
ನಥಿಂಗ್ ಅಮ್ಮ. ಸಿ ನಾನು ಎಲ್ಲ ಮಾಡ್ತೀನಿ, ಸುಳ್ಳು ಹೇಳ್ಬಾರ್ದು, ಎಲ್ಲ ಕಡಿಮೆ ಅಂದ್ರೆ ಲಿಮಿಟಲ್ಲಿ ಇರ್ತೀನಿ.
ಹಿಡನ್ ಟಿಪ್ಸ್? ಓಕೆ,
ಯಾಕಂದ್ರೆ ನಾವೇನೋ ತುಂಬ ಎಲ್ಲ ನಾವು ಒಳ್ಳೆಯವರು ಯಾರೋ ನಂಬಲ್ಲ ಇಲ್ಲಿ. ಸೊ ಹಂಗಾಗಿ ಎಲ್ಲವೂ ಲಿಮಿಟಲ್ಲಿರೋದು, ಯಾವುದು ಬಾರ್ಡ್ರನ್ನ ದಾಟದೇ ಇರೋದೇ ಜೀವನ. ಸೊ ಅದ್ರಲ್ಲಿ ಫಿಸಿಕ್ಕು ಕೂಡ ಒಂದಾಗಬೇಕು.
ಡೈಲಿ ಡೈಲಿ ವರ್ಕೌಟ್ ಮಾಡ್ತೀರಾ ಅಂಡ್ ನೀವು ತುಂಬಾ ನಡೀತೀರಾ ಅಂತ ಕೇಳ್ಪಟ್ಟೆ ಸರ್.
ಹೌದು ಹೌದಮ್ಮ. ಈಗ ನನ್ನ ಕೋಚ್ ಒಬ್ರು ಇದ್ದಾರೆ, ಅವರು ತುಂಬ ಸಜೆಸ್ಟ್ ಮಾಡಿದ್ದಾರೆ ವಾಕ್ ಮಾಡಿ ಚೆನ್ನಾಗಿ ಅಂತ.
ಇಲ್ಲಿಂದ ನಂಜನಗೂಡವ್ರಿಗೆ ನಡ್ಕೊಂಡು ಹೋಗಿದ್ರಿ ಸರ್.
ನಂಜನಗೂಡವ್ರಿಗೂ ನೆಕ್ಸ್ಟ್ ತಿರ್ಗಾ ಹೋಗ್ತೀನಿ. ಈಗ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕು.
ಓ ಮೈ ಗಾಡ್, ಇಲ್ಲಿಂದ ನಡ್ಕೊಂಡು ನಂಜನಗೂಡವರಿಗೆ
ಹಾಂ, ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತೀನಿ, ತಿರುವಣ್ಣಾಮಲೆಗೆ ಹೋಗ್ಬೇಕು ಅಂತ ಆಸೆ, ತಿರುವಣ್ಣಾಮಲೆಗೆ ಹೋಗ್ತೀನಿ.
ಎಷ್ಟ್ ದಿನ ತಗೊಂಡ್ರಿ ಸರ್ ಇಲ್ಲಿ ನಂಜನಗೂಡು?
ನಂಜನಗೂಡು ಹೋದಾಗ four four and half days five days ಆಯಿತು.
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಂಜುಂಡೇಶ್ವರ ಸ್ವಾಮಿ ನಿಮ್ ಭೀಮಾ ಮೂವಿಗೆ ಬೆನ್ನೆಲುಬಾಗಿದೆ ಸರ್, ಪಕ್ಕಾ ಇಟ್ಟು ಸರ್ ಇದು. and ನಿಮ್ ಜೀವನದಲ್ಲಿ ಎರಡನ್ನ ನೀವು ಟಾಪ್ ಪ್ಲೇಸ್ ಅಲ್ಲಿ ಕೊಟ್ಟಿದ್ದೀರಾ ಸರ್.
Thank you ಮಾ.
ಅಂದ್ರೆ ನಿಮ್ ಫ್ಯಾ ಅಂದ್ರೆ first sir preference, first preference.
ಟಾಪ್ ಪ್ಲೇಸ್ ಅಲ್ಲ, ಹೌದಾ? okay.
ನಾನು ತಮಾಷೆ ಮಾಡ್ತಾ ಇದ್ದೇನೆ.
ಆ ಎರಡು ಪ್ಲೇಸ್ ಯಾವ್ದು
I don't know, ನನಗೆ ಗೊತ್ತಿಲ್ಲಮ್ಮ, ನೀನ್ ಹೇಳ್ಬೇಕು.
ನಮಗ್ ಗೊತ್ತು, ನಿಮ್ಮ ಅಮ್ಮ ಮತ್ತೆ ನಿಮ್ಮ ಅಭಿಮಾನಿ. ಸೊ ಇಲ್ಲಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಅಭಿಮಾನಿಗಳಿಗೋಸ್ಕರ, ಲೈಕ್ ಅವ್ರ ಅಮ್ಮ ಮೇಲಿರೋ ಪ್ರೀತಿಗೋಸ್ಕರ.
ಹೌದೌದು, ಇದು ಹೌದೌದು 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 ಅದು ಅದು ಮಾಮೂಲಿ ಅದು. ಸಿ
ಸೊ ಪ್ರತಿಯೊಬ್ರು ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ, ರಾಯಲ್ ಆಗಿ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ ಅಪ್ಪ ಅಮ್ಮಂದ್ರು ಇಷ್ಟಪಡ್ತಾರೆ.
ಹ್ಮ್
ಬಟ್ ನಾವ್ ತುಂಬಾ ನೋಡಿದೀವಿ ಸರ್, ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಅವ್ರು ಇರೋ ಕೊನೆವರೆಗೂ ತುಂಬಾ ಪ್ರೀತಿಯಿಂದ ರಾಯಲ್ ಆಗಿ ಅವ್ರು ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ sir. So it's such a big inspiration.
ಹೌದಮ್ಮ.
So ಈಗಿನ ಜನರೇಷನ್ಗೆ
ಎಸ್, ನೀವು ಆಗಲೇ ಕೂಡ ನೀನು ಕೇಳ್ದಂಗೆ ಯಂಗ್ಸ್ಟರ್ಸ್ಗೆ ನಾವು ಏನೋ ಅಚೀವ್ ಮಾಡಬೇಕು ಅಂದ್ಕೊಂಡಿದೀವಿ. ಏನು ಸೀಕ್ರೆಟು ಅಂದರೆ ಅಪ್ಪ ಅಮ್ಮನ ನೋಡ್ಕೊಳ್ಳೋದು ಒಂದು ಸೀಕ್ರೆಟ್. ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ.
ಅಂಡ್ ನನ್ನ ನೆಕ್ಸ್ಟ್ cinema ಹೀರೋಯಿನ್ ಬಂದು ನಿಮ್ಮ ಮಗಳು ಸರ್.
ನನ್ನ ಮಗಳು ಮೋನಿಕಾ.
ಹಾ ಸರ್, ಫಾಲೋ ಮಾಡ್ತಾ ಇದ್ದೀನಿ ಸರ್ ನಿಮ್ಮನ್ನ.
ಹ್ಮ್ ಮೇಡಮ್ ಒಳ್ಳೇದಾಗ್ಲಿ.
ಹಾ sir.
Suri ನಾನು ಮಾತಾಡ್ತಾ ಇದ್ವಿ, ಕಥೆನೂ ಕೇಳಿದೆ, ತುಂಬ ಚೆನ್ನಾಗಿದೆ. ಅಗೇನ್ ಜಯಣ್ಣ ಕಂಬೈನ್ಸಲ್ಲಿ ಆವಾಗ ನಾನು ಕೇಳಿದೆ, ಸೂರಿ ಅಂದ ಹಿಂಗೆ ವಿರಾಟ್ ಮಾಡ್ತಾರೆ ಕಣೋ ಅಂತ. ನಾನು ಆ ಹುಡುಗನ ಬಗ್ಗೆ ಕೇಳಿದ್ದೀನಮ್ಮ, ತುಂಬ ಒಳ್ಳೆ ಹುಡುಗ. So
So I'm like privilege sir ನಿಮ್ ಜೊತೆ ಮಾತಾಡೋದಕ್ಕೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೋತಾ ಇದ್ರ. ಅಂಡ್ ನೀವು ಸೂರಿ ಸರ್ ಜೊತೆ ನೀವು ಡೆಬ್ಯೂ ಮಾಡಿರೋದು ಸೂರಿ ಸರ್ ಜೊತೆ first movie and
good good good. Suri Suri this Dinakar and all not a easy things. ಅಂದರೆ
passionate director
passion ಮತ್ತು ತನ್ನ ತಾನು ತನಗೇನು ಬಯಸ್ಕೊಳ್ಳೋದಿರ ತುಂಬ.
ಸಿನಿಮಾಗೋಸ್ಕರ.
ನಾನು ಇಂಥದಕ್ಕೇನೋ ಒಂದು ಹೆಜ್ಜೆ ಇಡ್ತೀನಿ, ನನಗೆ ಕಾಪಾಡಪ್ಪ ಅಂತ ಬಯಸ್ಕೊಂಡು ಮುಂದೆ ಹೋಗಿ. ನಿಮ್ಗೆ ಗೊತ್ತಾ, ಅವರೆಲ್ಲ ಸಿನಿಮಾಗಳು ಮಾಡೋವಾಗ ವರ್ಷಾನ್ಗಟ್ಟಲೆ ನಾನ್ ವೆಜ್ಗಳು ತಿಂದರೆ ನಿಂತ್ಕೊಳ್ತಾರೆ ಅವರು, ಹಠ ಮಾಡಿ.
ಹೌದು ಸರ್, ಆಕ್ಚುಲಿ ನಮ್ಮ ಮೂವಿ ಎಲ್ಲೋ ಬಿಟ್ಟಿದ್ದಾರೆ.
ನಾವು ಎರಡು ದಿನ ಇರೋಕ್ಕಾಗಲ್ಲ. ಅಂದರೆ ಅದೊಂದು ತ್ಯಾಗ ಮಾಡಿ ಒಂದು ಪಡ್ಕೊಳ್ಳೋದು. ನಾನು ಯಾವಾಗಲೂ ನೋಡ್ತೀನಿ ಅದನ್ನು. ಸೊ ಹಂಗಾಗಿ ತುಂಬ ಒಳ್ಳೆ ಕೈ Dinakar is an lovely person ಅವರು.
ಅದೇ ಅವ್ರ ಮನೇಲಿ ಎಲ್ಲರೂ ಗೊತ್ತಾ ಮಾಡಿದ್ದಾರೆ ಸರ್ ನಮ್ಮ ಮೂವಿಗೋಸ್ಕರ.
ಹೌದಮ್ಮ.
ಸೊ ಸರ್ ನಿಮ್ಗೆ ಥ್ರಿಲ್ಲಿಂಗ್ ಆಗೋ ತರ ಒಂದು ಸೆಗ್ಮೆಂಟ್ ರೆಡಿ ಮಾಡಿದೀವಿ. ಸೊ ನಿಮ್ಗೆ ತುಂಬಾ ಇಷ್ಟದ ತಿಂಡಿ ಯಾವ್ದು ಸರ್?
ನನಗೇನು ಬೆಳಿಗ್ಗೆನೆ ಒಂದು ಒಳ್ಳೆ ಒಳ್ಳೆ ಮುದ್ದೆ ಹಾಕ್ಬಿಟ್ರೆ ಸಾಕು, ತಂಗಳು ಸಾರಿದ್ರೆ ಒಂದಷ್ಟಪ್ಪ ಮುದ್ದೆ ತಿಂದು ಒಂಚೂರು ರೈಸ್ ತಿಂದ್ಬಿಟ್ಟು ಕೆಲಸ ಮಾಡ್ಬೇಕಮ್ಮ.
ಸೂಪರ್. ಇದನ್ ತಿನ್ನೋದೇ ಇಲ್ಲ ಅಂದ್ರೆ ಯಾವ್ದು ಸರ್?
ಸ್ವೀಟ್ ತಿನ್ನಲ್ಲ ಗುರು.
ಹಂಗಂತ ನಿಮ್ಗೋಸ್ಕರ ಸ್ವೀಟ್ ರೆಡಿ ಮಾಡಿದೀವಿ ನಾವು. ಇನ್ನ ಒಂದ್ ಹತ್ತು ದಿನ ಜಾಸ್ತಿ ವರ್ಕೌಟ್ ಮಾಡ್ಬೇಕು ನೀವು ಅನ್ನೋದಷ್ಟು.
ರಾಮ ರಾಮ ರಾಮ, ಇದೆಲ್ಲ ಆಗದೆ ಇರೋದು ನನಗೆ.
ಅದಕ್ಕೆ ತರ್ಸಿದ್ರು ಸರ್.
ಹ್ಞೂಮ್ಮ
ಸೊ ನೀವು ಕರೆಕ್ಟ್ ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ರೆ ಇದು ತಿನ್ನಂಗಿಲ್ಲ.
ಆಯ್ತು,
ನೀವೇನಾದ್ರೂ ರಾಂಗ್ ಆನ್ಸರ್ ಮಾಡಿದ್ರೆ ನೀವ್ ತಿನ್ಬೇಕು ಸರ್.
ನೀನ್ ತಿನ್ಬಿಡು.
ಎಲ್ಲ ಕ್ವಶನ್ಸ್ ನಿಮ್ ಬಗ್ಗೆನೇ ಇರುತ್ತೆ. ನಿಮ್ಮ ಫಸ್ಟ್ cinema ಹೀರೋ ಆಗಿ ದುನಿಯಾ ಬಂದಿರೋದು, ದುನಿಯಾ, ಅದ್ರ ಹಿಂದಿನ cinema ಯಾವ್ದು ಸರ್?
ದುನಿಯಾ ದುನಿಯಾ, ಹೌದು ಹೌದು ಹೌದು. ಈ ರಾಜೀವ್ ಗಾಂಧಿ ಅಲ್ಲ,
ಕರೆಕ್ಟ್.
ನೀನ್ ತಿನ್ನಿವಾಗ ಆ ಸ್ವೀಟ್ಗೋಸ್ಕರ ಗ್ಯಾಪ್ಸ್ಕೊಂಡು ನಿಜ ಹೇಳ್ತೀನಿ ನಾನು.
ಏ ನಂಗೆ ನಂಗೆ ತುಂಬಾ ಇಷ್ಟ.
ಫಸ್ಟ್ cinema ಏಟ್ ಮಾಡ್ಕೊಂಡಿದ್ cinema ಯಾವುದು?
ಕಿಟ್ಟಿ ಜೊತೆ ಒಂದು ಪಿಕ್ಚರ್ ಮಾಡಿದೆ. ಅಲ್ಲಿ ಅವಾಗ ಮಂಡಿ ಮತ್ತೆ ಮೂಗು ಎರಡು ಹೊಡ್ಕೊಂಡು ಸಿಕ್ಕಾಪಟ್ಟೆ ಬ್ಲೀಡ್ ಆಗ್ಬಿಟ್ಟಿತ್ತು.
ಗುಣ.
ಕರೆಕ್ಟ್, ಗುಣ ಗುಣ.
ಸೊ ಇವಾಗ ಸ್ವೀಟ್ ತಿನ್ನಿ ಸರ್.
ಅಮ್ಮ ಇಲ್ಲ, ಗುಣ ಅಲ್ಲ ಅದು, ಗಿರಿ.
ಗಿರಿ ಗಿರಿ ಅಂತ ಗಿರಿ ಗಿರಿ ನಾನೇ ಹೇಳ್ದೆ, ಬಟ್ ನಾನೇ ಆನ್ಸರ್ ಹೇಳಿದ್ದು, ನಾನೇ ಆನ್ಸರ್ ಹೇಳಿದ್ದು, ನಾನೇ ಆನ್ಸರ್ ಹೇಳಿದ್ದು.
ಆ ಗಿರಿ ತಿನ್ನು. ಇಲ್ಲ ಇಲ್ಲ ಇಲ್ಲ, ಆ ಗುಣ ಅಲ್ಲ ಅಂತ ನಾನು ಹೇಳಿದ್ದೀನಿ.
ಅದು ಗಿರಿ ಗುಣ ಗಿರಿ ಕನ್ಫ್ಯೂಸ್ ಆಯ್ತು
ಇಲ್ಲ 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 ಇಲ್ಲ, ನಾನು ಒಂದ್ ಸ್ವಲ್ಪ ತಿಂತೀನಿ ಕಂಡ. ಎಷ್ಟು ಗೊತ್ತಾ, ಇಷ್ಟೇ ಎಷ್ಟು ತಿಂತೀನಿ ನಾನು.
ಸರಿ ಸರ್. ನಮ್ ಪ್ರೇಕ್ಷಕರೆಲ್ಲ
ಇರು ಇರು ನಾನು ಹೇಳ್ತೀನಿ. ಅಯ್ಯೋ ನನ್ ತ ನನ್ಗಾಗಲ್ಲಪ್ಪ, ನಾನು ಸ್ವೀಟು ಅದೇ ನಮ್ಮ ಚಿಕ್ಕ ವಯಸ್ಸಿಂದನೂ ಅಷ್ಟೇನೆ ತಿನ್ನಲ್ಲ. ಇಲ್ಲ, ರಾಯಲ್ ಸಿನಿಮಾಗೆ ತುಂಬಾ ಒಳ್ಳೇದಾಗುತ್ತೆ.
ನೋಡಿದ್ರ ಇವ್ರು ಡಯಟ್ ಮಾಡ್ತಾರೆ. ಯುಗ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋ ಸಾಂಗ್ಸ್ ಎಷ್ಟು
ಅರ್ಜುನ್ ಜನ್ಯ. ಹಾ ಹಾ ಇಲ್ಲಿವರೆಗೂನಾ?
ಇಲ್ಲಿವರೆಗೂ?
ನಾನೇ ಗುರು ಅದನ್ನ ಕೌಂಟ್ ಮಾಡಿ ಹೆಂಗ್ ಕೌಂಟ್ ಮಾಡ್ಕೊಂಡ್ರೆ ನಾನು?
ಅಲ್ಲ ಸರ್, ಯುಗ ಸಿನಿಮಾದು ಸರ್, ಯುಗ cinema, ಯುಗ cinema ಹಾ,
ಆ ಸಾಂಗ್ಸಾ? ಐದು
ಆರು
ಆರಾ? ಇಲ್ಲಮ್ಮ, ಐದು ಇರ್ಬೇಕು ನೋಡು.
ಸರ್, ಆರು ಸರ್. ನಾನು ಎಲ್ಲ ಇಂಟರ್ನೆಟ್ ಅಲ್ಲಿ ನೋಡ್ಕೊಂಡ್ ಬಂದೀನಿ ಸರ್.
ಹೌದಾ?
ನೀವು ಕೈದಿಯಾಗಿ ಮಾಡಿರೋ cinema ಯಾವುದು?
ಮಾಸ್ತಿ ಗುಡಿ,
ಫಸ್ಟ್ ಒಂದ್ ರಾಂಗ್ ಆನ್ಸರ್
ಮಾಸ್ತಿ ಗುಡಿ.
ಸರ್. ಬನ್ನಿ.
ಅಲ್ಲಿ ನೀನು ಫಸ್ಟ್ ಹೇಳು, ನನಗೆ ನನಗೆ ಅದು ಯಾಮಾರಿಸ್ತಾ ಇದೆ, ಫಸ್ಟ್ ಹೇಳ್ಕೊತೀನಿ ನಾನು ಆಮೇಲೆ.
ಜೋಗಿ ಸರ್.
ಕರೆಕ್ಟ್ ಅಲ್ಲ? Sorry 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 sorry.
Sir ನೋಡಿ, ಒಬ್ಬಟ್ಟು ಅವಾಗ ತಿಂದಿಲ್ಲ ಅಂತ ಇವಾಗ ಎಲ್ಲ ತಿನ್ನಿಸ್ತಾ ಇದೀವಿ.
ಹಾಂ,
ನೀವು ವಿಜಯ್ ಆಗಿನೇ ಮಾಡಿರೋ cinema ಯಾವುದು?
ಸಲಗ
ಅಲ್ಲ, ಅದಕ್ಕೆ ಮುಂಚೆ ಸರ್, ಅದಕ್ಕಿಂತ ಮುಂಚೆ ಇದೆ ಸರ್.
ಗುರು, ಸಲಗ ಗುರು.
ಅಂದ್ರೆ ವಿಜಯ್ ಆಗಿನೇ ಮಾಡಿರೋ cinema ಅಲ್ಲ.
ಅದೇ ಈ ರಾಜೀವ್ ಗಾಂಧಿ ಎಲ್ಲ ಹೇಳ್ಬೇಕು ಅಲ್ಲಮ್ಮ, ಒಟ್ಟಿಗೆ ಲಾಸ್ಟಲ್ಲಿ ತಿನ್ಸಮ್ಮ, ನನ್ನ ವಾಂತಿ ಮಾಡ್ಕೊಂಡ್ಬಿಡ್ತೀನಿ ಅಂತ. ನಾನು ಸ್ವೀಟ್ ಅಂದ್ರೆ ಭಯ ನನಗೆ.
ಆಯ್ತು, ಚೂರು ಲೈಟ್ ಆಗಿ ಲೈಟ್.
ನೀನು ಹೇಳಿ, ನಾನು ಹೇಳ್ತೀನಿ ಯಾವ್ದು.
ಗೆಳೆಯ
ವಾವ್, ಎಷ್ಟು ಚೆನ್ನಾಗಿ ಹೇಳಿದೆ. ತಗೋ, ನೀನು ತಿನ್ನು.
ಸರ್, ಚೂರು ಚೂರು ಚೂರು.
Thank you. ಇಲ್ಲ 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 ಇಲ್ಲ, ತಗೋ ಬಾ ಬಾ.
ನೀವು ಮಾಡಿರೋ ಸರ್ ಟೋಟಲ್ cinema ಎಷ್ಟು? ಹೀರೋ ಅಲ್ಲದೆ
ಹೀರೋ ಅಲ್ಲದೆ I think ಎಲ್ಲ ಕೌಂಟ್ ಮಾಡಿದ್ರೇನಾ?
ಹ್ಮ್
ಕೌಂಟ್ ಮಾಡಿದ್ರೆ I think fifty ಆಗಿರ್ಬೋದೇನೋ.
ಎರಡು ಆಪ್ಷನ್
ಫಾರ್ಟಿ ಫೈವ್, ಫಾರ್ಟಿ ಸಿಕ್ಸ್.
ಅಲ್ಲ,
ಎಷ್ಟು ನಾನು ಹೇಳಿ ಹೇಳ್ತೀನಿ, ಎಷ್ಟು ನಾನು ಹೇಳಿ ಹೇಳ್ತೀನಿ.
ಫಿಫ್ಟಿ ತ್ರೀ
ನನಗೆ ಡೈರೆಕ್ಟ್ ಹೇಳ್ಕೊಟ್ಟಿದ್ರು ಸರ್, ಫಿಫ್ಟಿ ತ್ರೀ ಹೇಳಕ್ ಹೋಗ್ಬಿಡಿ ಆಯ್ತಾ, ನೀವು ಮಾಡಿರೋದು ಫಿಫ್ಟಿ ತ್ರೀ ಅಂತ ಅವ್ರು ಕೇ ಅವ್ರು ಕೇಳಿದಾಗ fifty three actually ಅಂದೆ.
sir, fifty three
fifty ತ್ರೀನಾ? Ayyappa ಸ್ವಾಮಿ,
ಅಂದ್ರೆ ನೀವು ಪಾಪಾಂಡು ಆದ್ಮೇಲಿಂದ cinema ಬಂದ್ರೆ ಅಷ್ಟು cinema ಲೆಕ್ಕ ಹಾಕಿದ್ರು ಫಿಫ್ಟಿ ತ್ರೀ ಮಾಡಿ.
ಅಯ್ಯೋ ಗುರು, ನಾನು ತಾಯಿಡೆ ನಾನು ಲೆಕ್ಕನೇ ಹಾಕಿಲ್ಲ.
ಸೊ ನಮ್ಗೆಲ್ಲ ತುಂಬಾ ಇನ್ಸ್ಪಿರೇಷನ್ ಲೈಕ್ ದುನಿಯಾ ವಿಜಯ್ ಸರ್, ನಿಮ್ ಜರ್ನಿ ಆಗಿರ್ಬೋದು ಅಂಡ್ ನಿಮ್ದೊಂದು ಎಕ್ಸ್ ಫ್ಯಾಕ್ಟರ್ ಫೈಟ್ ಆಗಿರ್ಬೋದು.
ಹೌದು,
ಅದ್ ಮಾಡ್ತಾ ಎಷ್ಟು ಸಲ ಕೈ ಕಾಲು ಬೆನ್ನು ಎಲ್ಲ ಏಟ್ ಮಾಡ್ಕೊಂಡಿದ್ರು.
ನಾನು ಇವಾಗಲೂ ಎಲ್ಲ ಫ್ರ್ಯಾಕ್ಚರ್ಡ್ ಅಮ್ಮ, ಎಲ್ಲ ಫ್ರ್ಯಾಕ್ಚರ್ಡ್. ನಾವು ಒಂದು ಕಡೆ ನನಗೆ ಕೂರೋದೇ ಇಲ್ಲ, ಇಲ್ಲ ಸುಮ್ಮನೆ ಏನೋ ಗೊತ್ತಾಗ್ಲಿ ಹಿಂಗೆ ಕ್ರಾಸಾಗಿ ಕೂರ್ತೀನಿ, ಇಲ್ಲ ಹಿಂಗೆ ಹಿಂಗೇನೋ ಹಿಂಗೆ ಸ್ಟೈಲಾಗಿ ಹಿಂಗೆ ಕೂತ್ಕೊಂಡ್ಬಿಡ್ತೀನಿ, ಇಲ್ಲ ತುಂಬ ಹೊತ್ತು ಕೂರೋಕ್ಕಾಗಲ್ಲ ಸುಮ್ಮನೆ ಹಿಂಗೆ ಅಂದ್ಬಿಡ್ತೀನಿ ಹಿಂಗೆ. ನಮಗೆ ಅವಾಗ ಸ್ಟಂಟ್ ಕಲಿಯುವಾಗ ಈಗಲಾದ್ರೂ ನಿಮಗೆ ಈ ಬೆಡ್ಡೆಲ್ಲ ಹಾಕಿ ಬೀಳಿಸ್ತಾರೆ. ಹಳೆ ಫೈಟರ್ಸ್ನ ಕೇಳು, ಹಳೆ ಮಾಸ್ಟರ್ಗಳನ್ನ ಕೇಳು, ರವಿ ವರ್ಮ ಅವ್ರನ್ನ ನರಸೀಪುರದಾಗ ಕೇಳಿ, ವಿನೋದ್, ಬರೀ ಫ್ಲೋರ್ ಮೇಲೆ ಮಾಡಬೇಕಾಗಿತ್ತು. ಪ್ಯಾಡಿಂಗು ಅಂತ ಒಂದು ಪುಟ್ಟದಾಗಿ ಇಟ್ಕೋತಿದ್ವಿ ಅಷ್ಟೇ, ಇಲ್ಲಿ ಇಲ್ಲಿ ಇಟ್ಕೊಂಡಿರ್ತಿದ್ವಿ. That is called front cut ಹೊಡಿಯೋಕ್ಕೆ. So ಎಲ್ಲ ಫೈಟ್ ಮಾಸ್ಟರ್ಸು ಅದನ್ನ ಕಂಪೋಸ್ ಮಾಡೋರು. ಅವಾಗ ಅವತ್ತಿನ ಬ್ರ್ಯಾಂಡ್ ಅದು.
ಫ್ರೆಂಡ್ಸ್
ಆ ಫ್ರಂಟ್ ಕಟ್ ಹೊಡೆಯುವಾಗ ಈಗ ನಿಂತು ಜಂಪ್ ಆಗಿ ಏರಲ್ ಟ್ವಿಸ್ಟ್ ಆಗಿ ಹಂಗ್ ಬೀಳೋದು. ಸಿ ಅವಾಗ ಪ್ರತಿ ಸರಿನೂ ಎರಡು ಕಾಲ್ನ ಭೂಮಿಗೆ ಕೊಟ್ಟು ಬೆನ್ ಕೊಡ್ಬೇಕಾಗಿತ್ತು, ಆಯ್ತಾ?
ಹ್ಮ್
ಒಂದೊಂದ್ಸರಿ ಗೊತ್ತಿಲ್ದಿರ ಕಾಲು ಹೋಗ್ತಿರ್ಲಿಲ್ಲ, ಬೆನ್ನೇ ಬಿದ್ದೋಗ್ಬಿಡೋದು. ಅಮ್ಮ ಜೀವ ಹೋಗಿ ಬಂದಂಗೆ ಆಗೋದು. ನಾವು ಅದೆಲ್ಲ ಮಾಡಿ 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 ತುಂಬಾ ಡ್ಯಾಮೇಜ್, ನಾವು ತುಂಬಾ ಡ್ಯಾಮೇಜ್.
ಸೋ ಪ್ರೌಡ್.
ನನ್ಗೆ ಇವಾಗಲೂ ಲಿಗಮೆಂಟ್ ಸರಿ ಹೋಗಿಲ್ಲ, ಲೆಫ್ಟ್ ಸೈಡು ಹೀಲ್ ಸರಿ ಹೋಗಿಲ್ಲ, ಕತ್ತು ಇದು ಸರಿ ಹೋಗಿಲ್ಲ, ಶೋಲ್ಡರ್ ರೇಟ್ ಆಗಿದೆ.
ಬಟ್ ನಿಮ್ಗೆ ಫೈಟ್ ಅಂದ್ರೆ ಇಷ್ಟ? ಫೈಟ್ ಮಾಡೋದಕ್ಕೆ ಇಷ್ಟ
ಏನ್ ಮಾಡೋದಮ್ಮ ಅದು, ಅದಂಗೆ ಕುದುರೆ ಇದ್ದಂಗೆ ನಾವೆಲ್ಲ ಆಕ್ಷನ್ ಹೀಟ್ ಆದಂಗೆಲ್ಲ ಓಡ್ತಾ ಇರ್ತೀವಿ. ಅದು ಆಗ ಅದು ಹೋಗಲ್ಲ ನಮ್ಮನ್ ಬಿಟ್ಟು.
ಬಟ್ ನಮ್ಮಲ್ಲಿ ಆ ಲೆವೆಲ್ ಸ್ಟಂಟ್ಸ್ ಎಲ್ಲ ಲೈಕ್ ನೀವಾಗ್ಲಿ, ಅಪ್ಪು ಸರ್ ಆಗ್ಲಿ, ಲೈಕ್ ದರ್ಶನ್ ಸರ್ ಆಗ್ಲಿ, ಲೈಕ್ ಎಲ್ಲ ಎಕ್ಸ್ ಫ್ಯಾಕ್ಟರ್ ಸರ್ ನಿಮ್ದು ಫೈಟ್. ಆಕ್ಚುಲಿ ನಾ ಎಕ್ಸ್ಪ್ರೆಷನ್ಸ್ ಕೊಡೋದು, ಲೈಕ್ ನಿಂತ್ಕೊಳ್ಳೋದು ಫೈಟ್ ಅಲ್ಲಿ, ಪೋಸಿಂಗ್ ಎಲ್ಲ ನಿಮ್ಗಳನ್ನ ನೋಡೇ ಕಾಪಿ ಮಾಡ್ತಾರೆ ಸರ್.
ನಮ್ಗೇನ್ ಭಯ, ನೀವೆಲ್ಲ ಬಂದು ಹೊಸ್ದಾಗಿ ಏನೇನ್ ಮಾಡ್ಬಿಡ್ತೀರೋ ಅದು ಅಂತ ಆ ಬೈಕ್ ಯಾರ್ದ ಇನ್ನೂ ಸೀರಿಯಸ್ ಆಗಿ ಮಾಡ್ತೀವಿ, ಇವಾಗ ಜಾಸ್ತಿನೇ ಮಾಡ್ಬಿಡ್ತೀವಿ.
ಸರ್, ನೀವು ಶಿವಣ್ಣನ ಜೊತೆ ಮಾಡೋ ಸಿನಿಮಾಗಳು ಎಷ್ಟು?
ಜೋಗಿ, ರಿಷಿ, ರಾಕ್ಷಸ ಅಷ್ಟೇ ಮೂರೇ. ಜೋಗಿ, ರಿಷಿ, ರಾಕ್ಷಸ
ಇದಕ್ಕೆ ನೋಡಿ ಎಷ್ಟು ಕರೆಕ್ಟ್ ಆಗಿ ಆನ್ಸರ್ ಕೊಟ್ರು ಅಂದ್ರೆ ಗೊತ್ತಾಗುತ್ತೆ ದುನಿಯಾ ವಿಜಯ್ ಸರ್ ಶಿವಣ್ಣನ ಎಷ್ಟು ಇಷ್ಟಪಡ್ತಾರೆ ಅಂತ.
ಡೆಫಿನೆಟ್ ಆಗ.
ನೀವು ಟೋಟಲ್ ಆಗಿ ಗೆಸ್ಟ್ ಅಪಿಯರೆನ್ಸ್ ಎಷ್ಟು cinema ಮಾಡಿದ್ದೀರಾ sir?
ನೀನ್ ಯಾವ್ದಕ್ಕೂ ತಿನ್ಬಿಡು ಹೇಳ್ತೀನಿ, ತಿನ್. ನಾನು ಗೂಗಲ್ ಮಾಡ್ಬಿಟ್ಟು ಹೇಳ್ತೀನಿ.
Okay sir, but answer ಏಳು cinema.
Okay,
ನಮ್ಮ ರಾಯಲ್ ಟೀಮ್ ಇಂದ ಭೀಮಾ ಸಿನಿಮಾಗೆ all the very best.
All the very best.
And August ninth release ಆಗ್ತಾ ಇದೆ. ಎಲ್ಲರೂ ಇಡೀ karnataka ಜನ cinema ನ ಪ್ರೋತ್ಸಾಹ ಮಾಡಿ ದೊಡ್ಡ ಸಕ್ಸಸ್ ಆಗ್ಬೇಕು. ನಮ್ಮ ಇಂಡಸ್ಟ್ರಿಗೆ ತುಂಬಾ ಅವಶ್ಯಕತೆ ಇದೆ ಈಗ ಸಕ್ಸಸ್.
ಭೀಮಾ ಆಗಿದ್ದ ಕೂಡಲೇ ರಾಯಲ್ ಅಂತ ಒಂದು cinema ಬರ್ತಿದೆ. ದಯಮಾಡಿ ಎಲ್ಲ ಬಂದು ಹೊಸಬರಿಗೆ ಪ್ರೋತ್ಸಾಹ ನೀಡಿ. ಇಲ್ಲಿ ಹೊಸಬರು ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ದೇಶಕರು ನೀವೆಲ್ಲ ನಿಮಗೆಲ್ಲ ಗೊತ್ತಿರಂಗೆ ತುಂಬ ಟ್ಯಾಲೆಂಟೆಡು, ಆಮೇಲೆ ಒಳ್ಳೆ cinema ನ ಕೊಡುವಂಥ ಗ್ಯಾರಂಟಿ ಪರ್ಸನ್. ಯಾವಾಗಲೂ ಅದೊಂದು ಮುಖ್ಯ ಆಗತ್ತೆ. ಡೈರೆಕ್ಟರ್ ಅಂದ್ರೆ ಏನವರು ಅಂದರೆ guarantee person, hundred percent hit ಕೊಡ್ತಾರೆ ಅನ್ನೋದು. ಮತ್ತು ಆ್ಯಸ್ it is Virat ಇದ್ದಾರೆ, ಈಗಾಗಲೇ ಎರಡು ಮೂರು cinema ಮಾಡಿರೋದು. ಅದನ್ನೆಲ್ಲ ಮೀರಿ ಇಡೀ karnataka ಜನತೆ ಇವತ್ತೇನು ನಮಗೆ ಭೀಮಾಗೆ ಏನು ರೆಸ್ಪಾನ್ಸ್ ತೋರಿಸ್ತಿದ್ದೀರಾ, ಹಾಗೆ ಇದೇ cinema ಕೂಡ ರೆಸ್ಪಾನ್ಸ್ ತೋರಿಸಿ ನಮ್ಮ ಇಡೀ kannada cinema ನ ತಮ್ಮ ಹೆಗಲ ಮೇಲೆ ಹಾಕ್ತೀವಿ. ದಯಮಾಡಿ ಅದನ್ನು ಕೈ ಹಿಡಿದು ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ. ಅಟ್ the same time ನಮ್ಮ ಸಪೋರ್ಟ್ ರಾಯಲ್ಗೆ ಯಾವತ್ತೂ ಇದೇ ಇದೆ, ಅದು ರಾಯಲ್ ಆಗೇ ಇರುತ್ತೆ.
And August ninth Bheema ಬರ್ತದೆ, ಮಿಸ್ ಮಾಡಿದೆ ನೋಡಿ.
Thank you sir.
<laughs>